ಸೊ ಹೆಂಗದ್ದೀರಪ್ಪ ಎಲ್ರು? ಚೆನ್ನಾಗಿದ್ದೀರಿ ಅಂತ ಅನ್ಕೊಂತೀನಿ. ನಿಮಗೆಲ್ಲ ಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಸೊ ಈ ಒಂದು ವಿಡಿಯೋದಲ್ಲಿ ಮತ್ತೆ ನಾವು ನೋಡೋಣ ವೈರಲ್ ಕಹಾನಿಗಳು. ಸೊ ಮತ್ತೆ ತಡ, ಬನ್ನಿ ಶುರು ಮಾಡೋಣ. ಸೊ ರೀಸೆಂಟ್ ಆಗಿ ಡಾಲಿ ಧನಂಜಯ ಅವ್ರ ಕುರಿತು ಒಂದು ವಿಡಿಯೋ ಬಹಳ ವೈರಲ್ ಆಗಿದೆ ಅಂಡ್ ಆ ಒಂದು ವಿಡಿಯೋಗೆ ಬಹಳ ವಿರೋಧ ಕೂಡ ವ್ಯಕ್ತವಾಗಿದೆ. ಏನ್ ನಡೀತು ಗೊತ್ತಾ? ಸೊ ಡಾಲಿ ಧನಂಜಯ ಅವರು ಅವ್ರ ಫ್ರೆಂಡ್ ಹೋಟೆಲ್ಗೆ ಹೋಗ್ತಾರೆ ಅಂಡ್ ಅಲ್ಲಿ ಬಿರಿಯಾನಿಯನ್ನ ಆರ್ಡರ್ ಮಾಡಿ ತಿಂತಾರೆ. ತಿನ್ನೋದ್ರಲ್ಲಿ ಏನ್ ತಪ್ಪಿದೆ ಅಂತೀರಾ? ಆದ್ರೆ ಈ ವಿಷಯ ಅಲ್ಲಿಗೆ ನಿಲ್ಲಲ್ಲ. ಇದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ತಿಂದಿದಂತ ವಿಡಿಯೋಗಳು, ಫೋಟೋಗಳು ವೈರಲ್ ಆಗುತ್ತೆ. ಸೊ ಇದು ಅವರ ಸಮುದಾಯಕ್ಕೆ ಬೇಜಾರಾಗುವಂತ ಒಂದು ಕೆಲಸ ನಡೆದಿದಂತೆ. ಸೊ ಇದಕ್ಕೆ ಡಾಲಿ ಧನಂಜಯ ಅವರಿಗೆ ತುಂಬಾನೇ ಬೇಜಾರಾಗಿದೆ. ಯಾಕಂದ್ರೆ ಅವರು ರೀಸೆಂಟ್ ಆಗಿ ಗೆಳೆಯನ ಹೋಟೆಲ್ ಹೋಗಿದ್ರು, ಅಲ್ಲಿ ಬಿರಿಯಾನಿ ತಿಂದಿದ್ದಾರೆ ಅಂಡ್ 10ರಿಂದ 15 ಹೋಟೆಲ್ಗಳು ಓಪನ್ ಆಗಿದೆ ಕೂಡ. ನಾನು ಈ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಶ್ರಮ ಪಡ್ತಾ ಇದ್ದೀನಿ. ಸಿನಿಮಾಕ್ಕಾಗಿ ಪ್ರತಿಯೊಂದು ದಿನ ಕೂಡ ನಾನು ಕಷ್ಟ ಪಡ್ತಾ ಇದೀನಿ. ಆದ್ರೆ ಆ ವಿಚಾರಗಳು ಅದು ಸುದ್ದಿ ಆಗಲ್ಲ. ಬಟ್ ಈ ಒಂದು ವಿಚಾರವನ್ನ ಸುದ್ದಿ ಮಾಡ್ತಿದ್ದಾರೆ ಅಂದ್ರೆ ನಾನು ಬಯಸೋದು ನಾನು ಇಂಡಸ್ಟ್ರಿಯಲ್ಲಿ ಮಾಡುವಂತ ಕೆಲಸಗಳು ಚರ್ಚೆಗೆ ಬರಲಿ ಅಂತ ಆಸೆ ಪಡ್ತೀನಿ. ಈ ಹಿಂದೆ ಕೂಡ ಡಾಲಿ ಧನಂಜಯ ಅವರು ಮತ್ತೆ ರಾಜ್ ಬಿ ಶೆಟ್ಟಿ ಅವರ ಫ್ಯಾನ್ಸ್ ನಡುವೆ ಒಂದು ವಿವಾದ ಆಯಿತು. ಅದೇನಂದ್ರೆ ರಾಜ್ ಬಿ ಶೆಟ್ಟಿ ಅವರು ಬಡವರ ಮಕ್ಕಳು ಬೆಳಿಬಾರ್ದು, ಟ್ಯಾಲೆಂಟ್ ಇದ್ದವರು ಬೆಳಿಬೇಕಂತ ಹೇಳಿದ್ರು. ಸೊ ಈ ಬಡವರ ಮಕ್ಕಳು ಬೆಳಿಬಾರ್ದು ಅನ್ನೋ ಪದ ಮೊದಲಿಗೆ ಡಾಲಿ ಧನಂಜಯ ಅವರು ಅವರ ಒಂದು ಸಿನಿಮಾದಲ್ಲಿ ಬಳಕೆ ಮಾಡಿದ್ರು. ಸೊ ಅಲ್ಲಿ ಕೂಡ ವಿವಾದ ಆಗ್ತಿದೆ. ಸೊ ಇದರಿಂದ ಅವ್ರ ಮನಸ್ಸಿಗೆ ತುಂಬಾನೇ ಬೇಜಾರಾಗಿದೆ. ಇವುಗಳಿಗೆ ಉತ್ತರ ಕೊಡ್ತಾ ಹೋದ್ರೆ ಪ್ರಶ್ನೆಗಳು ಇನ್ನು ಜಾಸ್ತಿನೇ ಆಗ್ತವೆ. ಸೊ ಅಂತ ಅವರು ಸುಮ್ಮನೆ ಆಗಿದ್ದಾರೆ. ಇವಾಗ ನಾವು ಮುಂದುವರೆದು ಹೋಗೋಣ. ದರ್ಶನ್ ಅವರ ಕೇಸ್ ವಿಚಾರದಲ್ಲಿ ಏನೇನೋ ನಡೀತಾ ಇದೆ. ಯಾರೋ CCTV secret ನ ದಾಟಿ ದರ್ಶನ್ ಅವರ ಬ್ಯಾರಕ್ಕೆ ಹೋಗಿದಾರಂತೆ ಅಂಡ್ ಅಲ್ಲಿ ದರ್ಶನ್ ಅವರಿಗೆ ಏನೋ ಸಿಗರೆಟ್ ಸಿಕ್ಕಿದಂತೆ. ಸೊ ಬನ್ನಿ ಏನದು ನೋಡ್ಕೊಂಡ್ ಬರೋಣ. ಪರಪ್ಪನ ಅಗ್ರಹಾರದಲ್ಲಿ ಜೈಲರ್ ಎಲ್ಲರ CCTV ಕಣ್ ತಪ್ಪಿಸಿ ದರ್ಶನ್ ಅವ್ರನ್ನ ಮೀಟ್ ಮಾಡಿದಾರಂತೆ. ಸೊ ಈ ವಿಚಾರ ಅಲ್ಲಿ DGP ಅವ್ರು ಗೊತ್ತಾದ್ಮೇಲೆ ಅವ್ರನ್ನ ಎತ್ತಂಗಡಿ ಮಾಡಿದ್ದಾರೆ. ಈ ಹಿಂದೆ ಕೂಡ ಕೆಲವೊಂದು ವಿಡಿಯೋಗಳು, ಕೆಲವೊಂದು ಫೋಟೋಸ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದ್ರ ಬಗ್ಗೆ ಒಂದು ಕಠಿಣ ನಿಗಾವನ್ನ ಇಡಲಾಗಿದೆ. ಸೊ ಇವಾಗ ನಾವು ಮುಂದುವರೆದು ಹೋಗೋಣ. ಶಿವರಾಜ್ ಕುಮಾರ್ ಅವರ ಮಗಳಿಗೆ ಫೈರ್ ಪ್ಲೇ ಚಿತ್ರಕ್ಕೆ ಬಹಳಷ್ಟು ಮೆಚ್ಚುಗೆ ಬಂದಿದೆ. ಶಿವರಾಜ್ ಕುಮಾರ್ ಮತ್ತೆ ಗೀತಾ ದಂಪತಿಗಳ ಕಿರಿಯ ಮಗಳಾಗಿದ್ರು ನಿವೇದಿತಾ ಅವರು ಒಂದು ಚಿತ್ರದ ನಿರ್ಮಾಪಕಿ ಆಗಿದ್ದಾರೆ. ಈ ಸಿನಿಮಾ ಕಳೆದ ವರ್ಷ ರಿಲೀಸ್ ಆಗಿತ್ತು ಅಂಡ್ ಸಿನಿಮಾ ರಿಲೀಸ್ ಆದ್ಮೇಲೆ ಮೆಚ್ಚುಗೆ ಕೂಡ ಬಂದಿತ್ತು. ಬೆಂಗಳೂರು ಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಫೈರ್ ಪ್ಲೇ ಸಿನಿಮಾದ ಬಗ್ಗೆ ಕುರಿತು ಮಾತನಾಡಿರುವಂತಹ ನಿವೇದಿತಾ ಅವರು ಸಿನಿಮಾದ ಪ್ರಚಾರಕ್ಕಾಗಿ, ಬೆಂಬಲಕ್ಕಾಗಿ, ಸಿನಿಮಾದ ಪ್ರಮೋಷನ್ಗಾಗಿ ಸೊ ಎಲ್ರಿಗೂ ಅಭಿನಂದನೆಯನ್ನ ತಿಳಿಸಿದ್ದಾರೆ. ಸೊ ದರ್ಶನ್ ಮತ್ತೆ ಸುದೀಪ್ ಅವರ ಕುರಿತು ಮತ್ತೊಂದು ಫೋಟೋ ವೈರಲ್ ಆಗ್ತಿದೆ. ಬನ್ನಿ ಏನದು ನೋಡ್ಕೊಂಡ್ ಬರೋಣ. ಸೊ ರೀಸೆಂಟ್ ಆಗಿ ರಜತ್ ಅವರು, ದರ್ಶನ್ ಅವರು ಮತ್ತೆ ಸುದೀಪ್ ಹಿಡ್ಕೊಂಡಿರುವ ಒಂದು ಫೋಟೋ ತುಂಬಾ ವೈರಲ್ ಆಗ್ತಿದೆ. ವಿಷ್ಣುವರ್ಧನ್ ಮತ್ತೆ ಅಂಬರೀಶ್ ಅವರ ಫ್ರೆಂಡ್ಶಿಪ್ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಅಂಡ್ ಕನ್ನಡ ಚಿತ್ರರಂಗದಲ್ಲಿ ಗೆಳೆತನಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಒಂದು ಜೋಡಿ ಆಗಿತ್ತು. ಈ ಹಿಂದೆ ಅವರ ದಾರಿಯಲ್ಲೇ ಬಂದಿದ್ರು ದರ್ಶನ್ ಮತ್ತೆ ಸುದೀಪ್ ಅವರು. ಬಟ್ ಅದ್ಯಾವುದೋ ಒಂದು ವಿಚಾರಕ್ಕೆ ಇಬ್ಬರ ನಡುವೆ ಬಿರುಕು ಬಿತ್ತು ಅಂಡ್ ಅಲ್ಲಿಂದ ಫ್ರೆಂಡ್ಶಿಪ್ ಕಟ್ ಆಗಿದೆ. ಆದ್ರೆ ಇವಾಗೂ ಕೂಡ ಒಬ್ಬರ ಮೇಲೆ ಅಷ್ಟೇ ಅಭಿಮಾನ ಇದೆ. ಈ ವಿಚಾರದಲ್ಲಿ ರಜತ್ ಅವರು ಒಂದು ಆಸೆಯನ್ನ ಇಟ್ಟಿದ್ದಾರೆ ಅವರ ಫ್ಯಾನ್ಸ್ ಗಳಿಗೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಸೊ ಈ ತರ ಒಂದು ಚಾನ್ಸ್ ಸಿಗ್ಬೋದು ಅಂತ. ಅದೇನಂದ್ರೆ ರಜತ್ ಅವರು ದರ್ಶನ್ ಅವರ ಫ್ಯಾನ್ ಮತ್ತೆ ಸುದೀಪ್ ಅವರ ಫ್ಯಾನ್ ಆಗಿದ್ದಾರೆ. ಒಂದಲ್ಲ ಒಂದು ದಿನ ಇಬ್ಬರ ಜೊತೆಗೆ ಒಟ್ಟಿಗೆ ಫೋಟೋ ತಗ್ಸೇ ತೆಗಿಸ್ತೀನಿ, ಸೊ ಆ ದಿನಗಳು ಬೇಗ ಬರ್ಲಿ ಅಂತ ಆಸೆಯನ್ನ ಇಟ್ಟಿದ್ದಾರೆ. ಸೊ ನಿಮ್ಗೇನ್ ಅನ್ಸುತ್ತೆ, ಆ ದಿನಗಳು ಬರ್ಬೋದಾ?
ಸೊ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ನಾವು ಮುಂದುವರೆದು ಹೋಗೋಣ ಮತ್ತೊಂದು ವಿಚಾರದಲ್ಲಿ, ಅದು TRP ಬಗ್ಗೆ. ಈ ವರ್ಷದಲ್ಲಿ ಹೆಚ್ಚು TRP ಯಾವ ಚಾನೆಲ್ಗೆ ಬಂದಿದೆ? ಸೊ ಇದನ್ನ ನೀವು ತುಂಬಾ ಈಸಿಯಾಗಿ ಕೂಡ ಗೆಸ್ ಮಾಡಬಹುದು. ಎಸ್, ಅದು ಕಲರ್ಸ್ ಕನ್ನಡ. ಈ ವರ್ಷದಲ್ಲಿ ಬಿಗ್ ಬಾಸ್ಗೆ ಬಂದಂತಹ TRP ಎಲ್ಲಾ ಸೀಸನ್ಗಳನ್ನು ಕಂಪೇರ್ ಮಾಡಿದ್ರೆ ಈ ವರ್ಷದಲ್ಲಿ TRPನೇ ಜಾಸ್ತಿ ಬಂದಿದ್ದು. ಸೊ ಇದಕ್ಕೆ ಮೇನ್ ಕಾರಣ ಕೂಡ ಮನೆಗೆ ಆಯ್ಕೆ ಆದಂತಹ ಸ್ಪರ್ಧಿಗಳು. ಅಂಡ್ ಅದರಲ್ಲಿ ಗಿಲ್ಲಿ ನಟ ಮತ್ತೆ ಅಶ್ವಿನಿ ಅವರು, ಕಾವ್ಯ ಅವರು, ಸೊ ಮತ್ತೆ ರಘು, ರಕ್ಷಿತಾ, ಸೊ ಎಲ್ಲ ಸ್ಪರ್ಧಿಗಳು ಕೂಡ ಇದಕ್ಕೆ ಮುಖ್ಯ ಕಾರಣ ಆಗ್ತಾರೆ. ಬಿಗ್ ಬಾಸ್ ಸೀಸನ್ 12ರ ಗ್ರ್ಯಾಂಡ್ ಫಿನಾಲೆಯಿಂದಾಗಿ ಕಲರ್ಸ್ ಕನ್ನಡ TRP ಅಲ್ಲಿ ನಂಬರ್ 1 ಸ್ಥಾನಕ್ಕೆ ಏರಿದೆ. ಅಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲಿ ಟಾಪ್ 5 ಚಾನೆಲ್ಗಳಲ್ಲಿ ಇದರ ಹೆಸರು ಕೂಡ ಒಂದಿದೆ, ಕಲರ್ಸ್ ಕನ್ನಡ ಕೂಡ ಒಂದಾಗಿದೆ. ಸೊ ಇದು ಕನ್ನಡಿಗರಿಗೆ ಒಂದು ಅಭಿಮಾನದ ವಿಚಾರ. ಯಾಕಂದ್ರೆ ನಮ್ಮ ಕರ್ನಾಟಕದ ಚಾನೆಲ್ಗಳು ಭಾರತದಾದ್ಯಂತ ಕಾಂಪೀಟ್ ಮಾಡ್ತಿದೆ ಅಂದ್ರೆ ಸೊ ಇದು ಖುಷಿ ಪಡೋ ವಿಚಾರನೇ. ಸೊ ನಾವು ಮುಂದುವರೆದು ಹೋಗೋಣ ಇವಾಗ ಒಂದು ದುಃಖದ ವಿಚಾರಕ್ಕೆ. ಒಬ್ಬ ಪ್ರಖ್ಯಾತ ಉದ್ಯಮಿ Cj Roy ಅವರು ನಮ್ಮೊಟ್ಟಿಗೆ ಇಲ್ಲ. ಈ ಒಂದು ಚರ್ಚೆಗೆ ಮುಖ್ಯ ಕಾರಣ ಏನಂದ್ರೆ, ಕೋಟ್ಯಾಂಗಟ್ಲೆ ಆಸ್ತಿ ಇದ್ರು ಕೂಡ, ಐಷಾರಾಮಿ ಜೀವನ ನಡೆಸಿದ್ರು ಕೂಡ ಅಂತದ್ ಯಾವ ಪ್ರೆಷರ್ ಬಂತು, ಅವರು ಈ ರೀತಿ ಮಾಡ್ಕೊಂಡ್ರು. ಈ ವಿಷಯನೇ ತುಂಬಾ ದುಃಖದ ವಿಚಾರ. ಈ ಭೂಮಿ ಮೇಲೆ ಇದ್ದವರು ಎಲ್ಲರಿಗೂ ದುಡ್ಡು ಬೇಕಾಗಿದೆ. ಆದ್ರೆ ದುಡ್ಡು ಇದ್ದವರಿಗೆ ಏನ್ ಬೇಕು? ಅವ್ರ ಹತ್ರ ಎಲ್ಲ ಇದ್ರು ಕೂಡ ಈ ರೀತಿಯಾಗಿ ಯಾವುದೋ ಒಂದು ಪ್ರೆಷರ್ಗೆ, ಪ್ರಭಾವಕ್ಕೆ ಒಳಗಾಗಿ ಈ ರೀತಿಗೆ ಮಾಡ್ಕೊಂತಾರೆ. ಈ ವಿಚಾರದಲ್ಲಿ ಅವರ ಪುತ್ರ ಒಂದು ಪೋಸ್ಟ್ ಮಾಡೋ ಮುಖಾಂತರ ಅವರ ದುಃಖವನ್ನ ಹೊರಗೆ ಹಾಕಿದ್ದಾರೆ. ನೂರಾರು ಕೋಟಿ ಒಡೆಯನು ಮಾಡಿಕೊಳ್ಬೇಕಾಗತ್ತಂದ್ರೆ ಪರಿಸ್ಥಿತಿಗಳು ಯಾವ ಮಟ್ಟಕ್ಕೆ ಹೋಗಿರ್ಬೋದು. ಉದ್ಯಮಿ ಜೀವನ ಅಷ್ಟು ಸುಲಭವಲ್ಲ ಅಂತ ಒಂದು ದುಃಖಕರ ಪೋಸ್ಟ್ ಅನ್ನ ಹಾಕಿದ್ದಾರೆ. ಸೊ ಒಬ್ಬ ಗಣ್ಯ ವ್ಯಕ್ತಿ ಕೂಡ ಎಲ್ಲರಿಗೂ ಸ್ವಲ್ಪ ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ಸಹಾಯ ಮಾಡಿದ್ದಾರೆ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ದಾರೆ, ಬಿಗ್ ಬಾಸ್ ವೇದಿಕೆ ಮೇಲೆ ಬಂದು ಟ್ರೋಫಿಯನ್ನ ಕೊಟ್ಟಿದ್ದಾರೆ. ಒಬ್ಬ ಒಳ್ಳೆ ಉದ್ಯಮಿ ಕೂಡ ಆಗಿದ್ರು. ಸೊ ಇವಾಗ ಅವರು ಅಗಲಿದ್ದಾರೆ. ಹೇಗಿತ್ತು ಇವತ್ತಿನ ವಿಡಿಯೋಸ್ಗಳು? ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ. ನಾವು 400 ಸಬ್ಸ್ಕ್ರೈಬ್ಗೆ ತುಂಬಾ ಹತ್ರ ಇದ್ದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care, bye bye.